ಯಾಕ್ರಿ ಹಿಂಗೆ ನಡ್ಕೊಂಬಂದ್ರಿ ಹೊರಕ್ಕೆ?
ಏ ಯಾಕಿಲ್ಲ ಬೇಬಿ, ಊಟ ಮಾಡಿದ್ನಾ, ಊಟ ಮಾಡಿ ಹಿಂಗೆ ಸ್ವಲ್ಪ ಹಿಂಗೆ ನಡ್ಕೊಂಬಂದೆ ಅಷ್ಟೇ. ಊಟ ಮಾಡಿದ್ಮೇಲೆ ಹಿಂಗೆ ಸ್ವಲ್ಪ ನಡೆದಾಡಲಿಲ್ಲ ಅಂತಂದರೆ ಅದು ಜೀರ್ಣ ಆಗಲ್ಲ. ಊಟ ಮಾಡಿದ್ಮೇಲೆ ಆ ಕಡೆ ಈ ಕಡೆ ಓಡಾಡಿ ಆಮೇಲೆ ಮಲ್ಕೋಬೇಕು. ಅದಕ್ಕೆ ಹಿಂಗೆ ಸುಮ್ಮನೆ ಹಿಂಗೆ ಬಂದೆ. ಯಾಕೆ, ಏನು ಅನ್ಕೊಂಡೆ ನೀನು?
ಯಾಕೋ ಇಲ್ಲಿ ಕೂತ್ಕೊಂಡಿದ್ದಾರೆ ಅಪ್ಪನ ಎದ್ದೋದ್ರಲ್ಲಪ್ಪ ಯಾಕಪ್ಪ ಅಂತ ನಾನು ಅದಕ್ಕೆ ಹಿಂದೆನೆ ಬಂದೆ. ಏನಮ್ಮ ಬೇಬಿ, ಊಟ ಆತೆ? ಹ್ಞೂ, ಇವಾಗಿನ ಊಟ ಮಾಡಿ ಈಗ ಹಿಂಗೆ ಹೊರಗೆ ಬಂದ್ವಿ. ನಿಮ್ದು ಆಯ್ತಾ? ಹ್ಞೂ ಆಯ್ತಮ್ಮ. ನಾನು ಈಗ ನಾನು ಉಂಡು ಬಂದು ಇರಾರ ಒಬ್ಳಿಗೆ ಇನ್ನೇನು ಮಾಡೋಣ ಅಂತೇಳಿ ಗೀತಂತಾಗೆ ಕಿಟ್ಟು ಹೆಂಡ್ತಿತ್ತಾಗೆ ಅಲ್ಲ ಬಿಟ್ಟು ಹೆಂಡ್ತಿತ್ತಾಗೆ ಒಂದಿಟ್ಟು ಸಾರು ಎಸೆ ಬಂದಿದ್ದೆ. ಅವಳೆ ಆತ ಮಾಡಿದ್ದೀನಿ ಬಸ್ಸಾರೆ ಆತ ನುಗ್ಗೆ ಸೊಪ್ಪಿಂದು ಇಸ್ಕೊಂಡು ಹೋಗು ಅಂದ್ಲು. ನಾನೊಂದು ಲೋಟ ಇಸ್ಕೊಂಬಂದು ಸೊಪ್ಪು ಅನ್ನೋದು ಮುದ್ದೆ ಮಾಡ್ಕೊಂಡಿದ್ದೆ. ಏನು ಮಾಡೋಣ ಹೇಳ ಒಬ್ಳಿಗೆ ಅಕ್ಕ.
ಒಟ್ಟಿಗೆ ತಿನ್ಬೇಕಕ್ಕ, ಒಳ್ಳೇದು ಒಳ್ಳೇದು ಮಾಡ್ಕೊಂಡು ತಿಂದ್ರಿ.
ಕಾರ್ ಬತ್ತೈತ ಪಿತ್ಲ ಬರ್ರಿತ್ಲ ಸೈಡಿಗೆ ನಿಂತ್ಕೊಳ್ರಿ. ಏ ಎತ್ಲಾಗ ಹೋಗುತ್ತೆ ಹೇಳು. ಈ ಕಡೆಗೆ ಬರುತ್ತಾ ನೀಲ್ಗೆ ಹೋಗುತ್ತಾ?
ಏನು ಆರನ್ ಮಾಡ್ಕೊಂಡೆ ಬರ್ತಿದ್ದಾರೆ, ಇನ್ಯಾರಪ್ಪ ಅಷ್ಟೊಂದು ಆರನ್ ಮಾಡ್ತಾ ಇದ್ದಾರೆ? ಸೈಡ್ ಬಿಟ್ಟಿದ್ದೀವಲ್ಲ, ಆಸೆ ಐತೆ ಜಾಗ ಹೋಗೋದು ಬಿಟ್ಟು.
ಏಳು. ಹ್ಞೂ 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 ಶೈಲಕ್ಕ ಅಲ್ಲಿ ನೋಡಲ್ಲಿ. ಓ ಕಾರ್ ತಂದಿದೀವಿ ಅಂತ ಬಿಲ್ಡಪ್ ಕಣಿ. <laughs> ಅದಕ್ಕೆ ಯಾರ ನೋಡ್ಕೊಂಡು ಬರ್ತಾ ಇದ್ದಾರೆ.
ಏನು ನೋಡ್ಬೇಡ ನಡಿ ಬೇಬಿ, ಏನು ನಾವು ನೋಡಲಿ ಅಂತ ಆರನ್ ಹೊಡಿತಾ ಇದ್ದಾನೆ ಅವನು. ಯಾರು ನೋಡಿದ್ರೆ ಏನಕ್ಕೆ ಬಂದಂಗಮ್ಮ? ಹಾಂ, ನಮ್ಮ ದುಡಿಮೆ ನಾವುಂಟು, ನಮಗೇನು ಅವಶ್ಯಕತೆ ಐತೆ ಅದನ್ನು ನೋಡ್ಕೋಬೇಕು. ಒಬ್ರು ನೋಡ್ತಾರೆ ಒಬ್ಬರು ಮಾಡ್ತಾರೆ ಅಂತ ನಾವು ಯಾವತ್ತೂ ಏನೂ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಏನು ನಮ್ಗೆ ಅವಶ್ಯಕತೆ ಐತೆ ಅದನ್ನು ಮಾಡ್ಕೋಬೇಕು. ನಾವೇನು ಅವ್ರು ನೋಡಲಿ ಅಂತ ಕಾರ್ ತಗೊಂಡಿದ್ದೀವ? ಸುಮ್ಮನೆ ಎಲ್ಲರ ಹತ್ರನೂ ನಾವು ನೋಡಲಿ ಅಂತ ಕಾರ್ ತಗೊಂಡವ್ರೆ, ನಾವು ನೋಡಲಿ ಅಂತ ಕಾರ್ ತಗೊಂಡವ್ರೆ ಅಂತ ಹೇಳ್ತಾರೆ. ನಮ್ಗೆ ಅವಶ್ಯಕತೆ ಐತೆ, ನಾನು ತಗೊಂಡಿದ್ದೀನಿ. ಈಗ ನಾನು ಎಲ್ಲಾದರೂ ಕೆಲಸಕ್ಕೆಲ್ಲ ಹೋಗಬೇಕು, ನಮಗೆ ನಮ್ಮ ಮಾವ ಕೊಡ್ಸೈತಿ ಇವತ್ತು, ಇಲ್ಲ ಅಂತಲ್ಲ, ನನಗೆ ಅವಶ್ಯಕತೆ ಐತೆ, ನಾನು ತಗೊಂಡಿದ್ದೀನಿ ಅಷ್ಟೇ. ಯಾರು ನೋಡಿದ್ರೆ ಬಿಟ್ಟರೆ ಏನಂತೆ? ನಮ್ಗೆ ಅವಶ್ಯಕತೆ ಇಲ್ಲಾಂದ್ರೆ ನಾನು ತಗೊಂತಾ ಇರಲಿಲ್ಲಮ್ಮ. ಸುಮ್ಮನೆ ಮನೆ ಹತ್ರ ನಿಲ್ಲಿಸ್ಕೊಂಬೋದಾಗಿದ್ದರೆ ಬೇಡ ನನಗೆ ಅವಶ್ಯಕತೆ ಇಲ್ಲ ಅಂತೇಳಿ ಸುಮ್ಮನಾಗ್ಬಿಡ್ತಿದ್ದೆ.
ಅಪ್ಪ ಇವಾಗ ಸಮಾಧಾನ ಆಯ್ತು, ಲಾಂಗ್ ಡ್ರೈವ್ ಹೋಗಿ ಬಂದ್ವಲ್ಲ. <laughs> ಇನ್ನೊಂದು ವಾರ ಎಲ್ಲಾದರೂ ಟ್ರಿಪ್ ಹೋಗ್ಬೇಕು ರಘು.
ಹೋಗೋಣ ಹೋಗೋಣ, ಇವಾಗ ಕಾರ್ ಪಾರ್ಟಿ ಮಾಡೋಣ. ಕಾರ್ ಪಾರ್ಟಿ ಮಾಡಿದ್ದಾದಮೇಲೆ ಆಮೇಲೆ ನಾವು ಹೋಗೋಣ ಲಾಂಗ್ ಡ್ರೈವ್ ಎಲ್ಲಾದರೂ ಒಂದು ವಾರ 15 ದಿವ್ಸಗಟ್ಟಲೆ ಹೋಗ್ಬಿಡೋಣ.
ಹ್ಞೂ ಹೋಗ್ಬೇಕು. ಇನ್ನೇನು ಕಾರ್ ತಗೊಂಡಿದ್ದೀವಲ್ಲ, ಇನ್ನು ಓಡಾಡೋದೇ ಹೇಳು. ಕಲ್ಲರ್ ಅಂತೂ ಎಲ್ಲರೂ ಅಷ್ಟೇ ಅಪ್ಪ ಅಂದಿದ್ದು. ಕಲ್ಲರ್ ಭಾಳ ಚೆನ್ನಾಗೈತೆ ಭಾಳ ಚೆನ್ನಾಗೈತೆ ಅಂದರು. ಕಲ್ಲರ್ ಮಾತ್ರ ಸೂಪರ್ ಆಗೈತೆ ಅಂತ ಕಾರ್ ತಗೊಂಡಿದ್ರ ಅಂತ ಎಲ್ಲರೂ ಹಂಗೆ ಅಂದಿದ್ದು. ನಮ್ಮ ಕಾರ್ ಯಾರೂ ಜರಿಲಿಲ್ಲಪ್ಪ.
ಹ್ಞೂ, ಎಲ್ಲರೂ ಹಂಗೆ ಹೇಳಿ ತಗೊಂಡಿದ್ದು. ಯಾರು ಕಲರ್ ಚೆನ್ನಾಗೈತೆ ಅಲ್ಲ ಚೆನ್ನಾಗಿಲ್ಲ ಅಂತೇಳಿ ಯಾರೂ ಹೇಳಿಲ್ಲ. ನಮ್ಮ ಕಾರ್ ಅಷ್ಟು ಚೆನ್ನಾಗೈತೆ, ಎಷ್ಟು ಲುಕ್ಕಾಗೈತೆ. ನಾವು ದುಡ್ಡು ಕೊಟ್ಟಿರೋದಕ್ಕೆ ಬಜೆಟಿಗೆ ಸರಿಯಾಗಿ ಸಖತ್ತಾಗೈತೆ. ನಾವು ಬಜೆಟ್ ಹಾಕ್ತಾಯಿದ್ದೀವಿ ಅಂತಂದರೆ ಸ್ವಲ್ಪ ಚೆನ್ನಾಗಿರೋದಕ್ಕೆ ಬಂಡವಾಳ ಹಾಕಬೇಕು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು.
ಬರ್ರಿ ಹೋಗೋಣ. ನಿಂತ್ಕ ಏನು ಅವಳಿಗೆ ಹೆದ್ರಿಕೊಂಡು ಹೋಗ್ಬೇಕು ಅಂಬೋದೇನು? ಏನು ಅವ್ರಿಗೇನು ಹೆದ್ರಿಕೆ ಅಂಥದ್ದೇನಿಲ್ಲ. ಕಾರ್ ಪಾರ್ಟಿ ಮಾಡ್ತೀವಲ್ಲ ಇವತ್ತು ನೈಟು, ಎಲ್ಲ ಸ್ವಲ್ಪ ಜ್ಯೂಸ್ ಗೀಸ್ ಅರೇಂಜ್ ಮಾಡಿರಿ. ಜ್ಯೂಸ್ ಗೀಸ್ ಎಲ್ಲ ತಗೊಂಬರ್ರಿ. ಜ್ಯೂಸು ಎಲ್ಲನ ಐಸ್ ಕ್ರೀಮು ಬೇಡ. ಬಿರಿಯಾನಿ ಆದಮೇಲೆ, ಬಿರಿಯಾನಿ ತಿಂದಾದಮೇಲೆ ಸ್ವಲ್ಪ ಬೀಡದ ವ್ಯವಸ್ಥೆ, ಐಸ್ ಕ್ರೀಮು ಅದೆಲ್ಲ ಸ್ವಲ್ಪ ಸ್ವಲ್ಪ ತಗೊಂಬರ ತರ್ಸೋಕ್ಕಾಗುತ್ತೆ. ಹೇಳ್ತೀನಿ, ಐಸ್ ಕ್ರೀಮ್ ಎಲ್ಲ ಐತಲ್ಲ, ಅವ್ರಿಗೆ ಬೇಕಾದರೆ ಫೋನ್ ಮಾಡ್ತೀನಿ. ಕಪ್ ಐಸ್ ಎಲ್ರಿಗೂ ಕಪ್ ಐಸು.
ಹ್ಞೂ, ಎಲ್ಲ ವ್ಯವಸ್ಥೆ ಮಾಡೋಣ ಬಿಡು. ಕಾರ್ ತಗೊಂಬಂದಿದ್ದೀವಿ ಅಂದರೆ ಪಾರ್ಟಿ ಕೊಡೋದೇನು? ಕಾರ್ ತಗೊಂಬಂದ್ಮೇಲೆ ಪಾರ್ಟಿ ಕೊಡೋದೇನಂತ ದೊಡ್ಡ ವಿಷಯ ಅಲ್ಲ. ಆರಾಮಾಗೆ ಪಾರ್ಟಿ ಕೊಡ್ಬೋದು ಬಿಡು.
ಮತ್ತು ಎಲ್ಲರಿಗೂ ಕರೆದ್ಬಿಟ್ಟು ಊಟಕ್ಕೆ ಹಾಕಿ ಎಲ್ಲ ಚೆನ್ನಾಗಿ ಮಾಡಬೇಕು. ಯಾರು ಮಾಡಿಲ್ಲಪ್ಪ ನೋಡಿ ಇಂಥ ಪಾರ್ಟಿ, ಕಾರ್ ತೊಗೊಂಬಂದು ಎಷ್ಟು ಚೆನ್ನಾಗಿ ಇದು ಮಾಡಿದ್ರು ಅಂತ ಅನ್ಕೋಬೇಕು, ಹಂಗೆ ಮಾಡಬೇಕು. ಅಯ್ಯೋ, ಕಾರ್ ತಗೊಂಬಂದಿರ್ತೀವಿ ಅಂದಮೇಲೆ ಈಗ ಜನ ಯಾರಾದರೂ ಕೇಳೇ ಕೇಳ್ತಾರೆ. ನಾವು ಎಲ್ಲೋ 1 ರೂಪಾಯಿದು 2 ರೂಪಾಯಿದು ಸ್ವೀಟ್ ತಗೊಂಬಂದು ಸೋಂಪಾಪುಡಿ ಅಂಥದ್ದೆಲ್ಲ 5 ರೂಪಾಯಿ 10 ರೂಪಾಯಿದೆಲ್ಲ ಚೀಪಾಗಿ ಕೊಡಬಾರ್ದು. ಎಲ್ಲ ದೊಡ್ಡದಾಗೆ ತಗೊಂಬಂದಿರ್ತೀವಿ. ಹೊಸ ಸೆಕೆಂಡ್ ಹ್ಯಾಂಡ್ಲ್ ತಂದರೆ ಬಿಡು ಅನ್ಬೋದು. ಹೊಸ ಕಾರ್ ತಂದಮೇಲೆ ನಾವು ಚೆನ್ನಾಗೆ ಪಾರ್ಟಿ ಕೊಡಬೇಕು.
ಹ್ಞೂ, ಮತ್ತೆ ಕೊಡಲೇಬೇಕು. ಕೊಡಲಿಲ್ಲ ಅಂತಂದರೆ ಆಗಲ್ಲ. ಅಯ್ಯೋ, ನೀನು ಇಷ್ಟೇ ಎಲ್ಲ ಖರ್ಚು ಮಾಡಿ ಕಾರ್ ತಗೊಂಡಿರ್ತೀವಿ, ಪಾರ್ಟಿ ಕೊಡೋದು ಯಾವ ದೊಡ್ಡ ಲೆಕ್ಕ ಬಿಡು. ನಾ ಹೆಂಗೂ ಬಿರಿಯಾನಿ ಎಲ್ಲ ಮಾಡಿಸಿದೀವಲ್ಲ ಹೋಟೆಲಲ್ಲಿ, ಎಲ್ಲ ತಗೊಂಬಂದು ನೈಟ್ ಎಲ್ಲ ಮಾಡೋಕ್ಕಾಗುತ್ತೆ ಚೆನ್ನಾಗಿ.
ಅಯ್ಯೋ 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 ಅಯ್ಯೋ, ಬಿರಿಯಾನಿ ಮಾಡಿಸ್ತಾರಂತೆ, ಪಾರ್ಟಿ ಅಂತಿ. ರಾಮ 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 ರಾಮ, ಏನು ತಾಯಿ, ಮಾಡಿಸ್ಲಿ ಬಿಡು. ನಮಗೇನು, ನಾವೇನು ಹಿಂಗೆ ಕೊಡಂಗಿದೀವ? ಸುಮ್ಮನೆ ನೋಡ್ಬೇಕಷ್ಟೇ.
ಸರಿ ಆಯಿತು ಬಾ, ಎಲ್ಲ ರೆಡಿ ಮಾಡ್ಕೊ ಬಾ. ಕೇಕ್ ಕಟಿಂಗು ಎಲ್ಲ ಇಲ್ಲೇ ಕಟ್ ಮಾಡೋದು. ಕೇಕ್ ಎಲ್ಲ ಇಲ್ಲೇ ಕಟ್ ಮಾಡಿ ಎಲ್ಲ ಬಿರಿಯಾನಿ ಪಾರ್ಟಿ, ಬಿರಿಯಾನಿ ಎಲ್ಲ ಕೊಡೋದು, ಬಿರಿಯಾನಿ ಎಲ್ಲ ರೆಡಿ ಮಾಡಿ ಇವಾಗ ಇನ್ನೊಂದು 5 ನಿಮಿಷಕ್ಕೆ ಬರುತ್ತೆ, ತಗೊಂಬರ್ರಿ ಅಂತ ಹೇಳಿದ್ದೀನಿ. ಬಿರಿಯಾನಿನ ಬರುತ್ತೆ ಬಾ.
ಸ್ವಲ್ಪ ಹೆಣ್ಮಕ್ಳಿಗೆ ಬಂದವ್ರಿಗೆಲ್ಲ ಅರಿಶಿನ ಕುಂಕುಮ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ರೆಡಿ ಮಾಡ್ಕೋಬೇಕು ಇವಾಗ. ಎಲ್ಲ ರೆಡಿ ಮಾಡಿಕೊಂಡು ಎಲ್ಲರನ್ನೂ ಕರೆದ್ಬಿಟ್ಟು ಸ್ವಲ್ಪ ಪಾರ್ಟಿ ಕೊಡೋಕ್ಕಾಗುತ್ತೆ.
ಹಾಂ, ಜ್ಯೂಸನ್ನು ತರಬೇಕು. ಜ್ಯೂಸು, ಐಸ್ ಕ್ರೀಮು, ಬೀಡ ಎಲ್ಲ ತರಿಸ್ತೀನಿ. ಯಪ್ಪ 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 ಯಪ್ಪ, ನೋಡೋಕ್ಕಾಗ್ತಿಲ್ಲ ನನಗಂತೂ ಬೇಬಿ.
ಏ ಬಿಡು, ಏನು ನಾವೇನು ಕೊಡಂಗಿದೀವಿ, ಮಾಡ್ಲೇಳು, ಇನ್ನೂ ಚೆನ್ನಾಗಿ ಮಾಡ್ಲೇಳು, ಸುಮ್ಮನಿರಿ. ಅವ್ರವ್ರ ಇಷ್ಟ ಅವರು. ಈಗ ನಮಗೆ ಆ ರೀತಿ ಎಲ್ಲನ ಈಗ ನಾವು ಏನೋ ತೊಗೊಂಬಂದ್ವಿ, ಹಂಗೆ ಸ್ವೀಟ್ ಕೊಟ್ವಿ, ಸುಮ್ಮನಾದ್ವಿ. ಅವ್ರವ್ರ ಇಷ್ಟ ಮಾಡಲಿ ಬಿಡು. ಒಬ್ಬರು ಥರ ಒಬ್ಬರು ಇರಬೇಕು ಅಂತ ಏನಿಲ್ಲ, ಅವ್ರವ್ರ ಇಷ್ಟ. ಏನು ಮಾಡ್ದೆ ಅವ್ರು ಏನು ನಾವು ಹೊಟ್ಟೆ ಉರ್ಕೊಂತೀವಿ ಅಂತ ತಿಳ್ಕೊಂಡ್ರು ನಾವೇನು ಕೊಟ್ಟೆ ಉರ್ಕೊಂಬ ಹೇಳು. ಏನು ಕಾರ್ ಪಾರ್ಟಿ ಜೋರಾಗೈತಿ. ಕಾರ್ ತಂದಿರೋದು ಹಿಂಗೆ ಮಾಡ್ದಾರನೆ ಯಾರನ್ನೂ ನೋಡ್ಲಿಲ್ಲಪ್ಪ ಹೇಳತ್.
ಆಂಟಿ.
ಕಾರ್ ತಂದವ್ರಂತೆ ಪಾರ್ಟಿ ಮಾಡ್ತಾರಂತೆ. ಕೇಕ್ ತಗೊಂಬಂದು ಎಲ್ಲ ಕಟ್ ಮಾಡಿ ಎಲ್ಲ ಬಿರಿಯಾನಿ ಮಾಡಸ ಬಿರಿಯಾನಿ ಹೋಟ್ಲಾಗ ಹೇಳೋರಂತೆ. ಅಲ್ಲ, ತಂದಿರೋದು ನೋಡಿ ರೇ ಸಾಲ. ಅದ್ರಾಗೆ ಇವು ಏನು ಕ್ಯಾಶ್ ಕೊಟ್ಟು ತಂಡವೆ ನಮಗೆ, ಇಲ್ಲಿ ನಂಗೆ ಬಿಲ್ಡಪ್ ಕೊಡ್ತೇವೆ. ಏನು ಚೆನ್ನಾಗಿಲ್ಲಪ್ಪ ಇದೇನು ಕೆಂಪ ಅಂದ್ರೆ. ಏನೋ ಅವ್ರವ್ರ ಇಷ್ಟ ಕಣಂಟಿ. ನಾ ಚೆನ್ನಾಗಿ ಈಗ ನಮ್ಗೆ ಇಷ್ಟ ಆಗಿರೋದು ನಾವು ತಗೊಂಡಿದೀವಿ, ಅವ್ರಿಗೆ ಇಷ್ಟ ಆಗಿರೋದು ಅವ್ರು ತಗೊಂಡವ್ರೆ. ಏನು ಯಾರು ಹೇಳೋ ಅಂಥದ್ದೇನಿಲ್ಲ. ಯಾತ ಮಾತಾಡ್ತಿದ್ಲಲ್ತ ಅಂಟೆ ಅವ್ರ ತಾಗೆ? ಏ ಯಾತಿಲ್ಲ, ಈಗ ಕಾರ್ ತಗೊಂಬಂದಿದೀವಿ ಪಾರ್ಟಿ ಮಾಡ್ತೀವಿ ಅಂತ ಹೇಳ್ತಿದ್ರು. ಮಾಡ್ರಮ್ಮ, ನಾನು ಇನ್ನೇನಂಬ ಹೇಳು. ಏನು ಚೆನ್ನಾಗಿಲ್ಲಪ್ಪ, ಏ ಕೆಂಪನ್ನೇ ಚೆನ್ನಾಗಿರಲ್ಲ ಹೇಳು. ನಿಮ್ಗೆ ಚೆನ್ನಾಗೈತೆ ಪಾಪ ಕಲರು, ಬೋಲ್ ಚೆನ್ನಾಗೈತೆ ಪಾಪ. ನಿಮ್ಮ ಕಲರ್ ಬೋಲ್ ಚೆನ್ನಾಗಿ ಇಷ್ಟ ಆಯ್ತು ನನಗೆ. ಆಗ ಅಂಥ ಕಲರ್ ಆಗ್ಬೇಕು, ಇದು ಒಂಥರ ಎದ್ದು ಕಾಣೋದು ಕಲರು ಓವರಾಗಿ ಅನ್ಸುತ್ತೆ. ನಿಜ. ಏ ಮಾಡಲಿ ಬಿಡು, ಅವ್ರವ್ರ ಇಷ್ಟ. ಅವರು ಇವ್ರು ತಂದಾರಂತ ಅವರು ತಂದವ್ರು ಅಷ್ಟೇ.
ಈಗ ನಮಗೆ ನಾವೇನೇನು ಅವ್ರಿಗೆ ತೋರಿಸ್ಕೋಬೇಕು ಅಂತ ತಂದಿಲ್ಲ. ಅವ್ರಿಗೇನು ಅನ್ನಿಸ್ತೈತೆ ಅಂದರೆ, ನಾನು ತಂದಿರೋದಕ್ಕೆ ತಂದವ್ರೆ ಇವರು, ನನ್ನ ಮುಂದೆ ತೋರಿಸ್ಕೊಂಬಕ್ಕೆ ತಗೊಂಬಂದವ್ರು ಇವರು ಅಂತ ಏನೇನೋ ಅಂದ್ಕೊಂಡವ್ರು ಅವರು. ನಮ್ಗೆ ಅವಶ್ಯಕತೆ ಇತ್ತು, ತಗೊಂಡ್ವಿ.
ಬೇಕು ಹೇಳಪ್ಪ, ಅವ್ರು ಇನ್ನೆಲ್ಗೂ ಹಂಗೈದೆ. ನಮ್ಮ ಬೇಕ್ರಿ ಮಾಡ್ಯಾರ ವ್ಯಾಪಾರ ಚೆನ್ನಾಗಾಗುತ್ತೆ, ವ್ಯಾಪಾರ ಮಾಡ್ಕೊಂಡಿರೋದ ಕಾರು ಅದು ಇದು ಅಂತ ಓಡಾಡ್ತಾರೆ. ಚೆನ್ನಾಗಾಗ ವ್ಯಾಪಾರ ಬಿಟ್ಟುಬಿಟ್ಟು ಸುಮ್ಮನೆ ಅಲ್ಲ ಇಲ್ಲ ಆ ಥರ ಮಾಡ್ಕೊಂಡು ಹೋಗ್ತಾರೆ. ಇವಕ್ಕೆ ಮಾಡೋಕ್ಕೆ ಬದುಕಿಲ್ತಾಗ. ನಿಮ್ಗಂತೂ ಅವಶ್ಯಕತೆ ಐತೆ ಪಾಪ, ಅಲ್ಗೂ ಇಲ್ಗೂ ಹೋಗ್ತೀಯ, ತಕ್ಕಂತೀಯ. ನೀನು ಬೋರ್ಗಿರ್ ಪಾಯಿಂಟ್ ಮಾಡೋಕೆ ಅಲ್ಲೂ ಇಲ್ಲಿ ಹೋಗ್ತಿರ್ತೀಯ.
ಏ ಚೆನ್ನಾಗಿಲ್ಲ ಹೇಳಪ್ಪ, ಲಡ ಕೆಂಪನ್ ಹೆಂಗೈತೆ.
ಅದು ಚೆನ್ನಾಗೈತೆ ಲಲಿತಾ ಆಂಟಿ, ಚೆನ್ನಾಗೈತೆ. ಕಲ್ಲರ್ ಏನೋ ಚೆನ್ನಾಗೈತೆ, ನನಗೇನೋ ಇಷ್ಟ ಆಯ್ತು, ಚೆನ್ನಾಗೈತೆ ಹೇಳು. ಏನಂತ ಇದ್ರಾಗೇನಿಲ್ಲ, ಚೆನ್ನಾಗೈತೆ ಕಣಂಟಿ. ಏನಾಗೈತೆ, ಚೆನ್ನಾಗಿರೋದನ್ನ ಚೆನ್ನಾಗೈತೆ ಅನ್ಬೇಕಾ? ಎಂಥದ್ದೇ ಆಗಿರಲಿ ಚೆನ್ನಾಗೈತೆ, ಚೆನ್ನಾಗೈತೆ. ನಾವಿನ್ನೇನು ಹೇಳೋಣ ಹೇಳು.
ಚೆನ್ನಾಗೈತೆ, ನಾವೇನು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಲ್ಲ ಕಣಂಟಿ, ಚೆನ್ನಾಗೈತೆ ಕಲ್ಲರು. ನಿಮ್ಮ ಥರ ಇಲ್ಲ ಪಾಪ. ಹ್ಞೂ, ನಿಮ್ಮದು ಚೆನ್ನಾಗೈತೆ ಪಾಪ, ನಿಮ್ಮದು ಕಲ್ಲರು ಬಲ್ ಚೆನ್ನಾಗೈತಿ. ಹ್ಞೂ, ಅವ್ರು ಚೆನ್ನಾಗಿಲ್ಲ ಕಣಪ್ಪ. ಏ ಕೆಂಪಂದು ಪಾಪ ಯಾರು ತಮಲ್ಲ ಕೆಂಪಂದು ಏನಕ್ಕೆ ಕೆಂಪು? ಒಬ್ಬೊಬ್ರು ಕೆಂಪು ಕಲರು ಇಷ್ಟಪಡಲ್ಲ.
ಅವ್ರವ್ರ ಇಷ್ಟ, ಅವ್ರಿಗೆ ಇಷ್ಟ ಆಯಿತು ತಗೊಂತಾರೆ. ಯಾವುದೇ ಆಗಲಿ ಹೇಳು, ಈಗ ಒಂದು ಗಾಡಿನೇ ಆಗಲಿ, ನನಗೆ ಇಷ್ಟ ಆಗಿದ್ದು ಒಬ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೆ ಇಷ್ಟ ಆಗಿದ್ದು ನನಗೆ ಇಷ್ಟ ಆಗಲ್ಲ. ಹಿಂಗೆ ಒಬ್ರಿಗೆ ಇಷ್ಟ ಆಗಿದ್ದು ಇಷ್ಟ ಆಗಬೇಕು ಅಂಬೋದೇನಿಲ್ಲ, ಅವ್ರವ್ರ ಇಷ್ಟ.
ಆಂಟಿ, ಇವ್ರು ನೋಡ್ಕೊಂಡೇ ತಗೊಂಬಂದಿರೋದು ಅವರು, ಇವ್ರನ್ನೂ ನೋಡ್ಕೊಂಡೇ ಅವರು ಇದನ್ನೆಲ್ಲ ತಗೊಂಬಂದಿರೋದು. ನನಗೆ ಗೊತ್ತೇ, ಸುಮ್ಮನೆ ಏನಕ್ಕೆ ಮಾತಾಡಬೇಕು. ಇವ್ರು ನೋಡ್ಕೊಂಡೆ ಏನು ನಾವೇನು ಅವ್ರಿಗಿನ್ನ ಏನು ಕಮ್ಮಿ ಇಲ್ಲ ಅಮ್ಮ ತಗೊಂಬಂದವ್ರೆ. ಅಯ್ಯೋ, ಅದನ್ನ ಅದನ್ನೆಲ್ಲ ತೀರಿಸ್ದಾಗಲೇ ಗೊತ್ತಾಗೋದು. ಎಲ್ಲ ಸಾಲ ತಗೊಂಬಂದೇವೆ ಒಂದಿಟ್ಟು ದುಡ್ಡು ಅಂತ ಏನೋ ಇಸ್ಕೊಂಡು ಅವನು ರವಿತಾಗಿ ಅವನೊಂದು ಚೆನ್ನಾಗಿ ದುಡ್ಡಾಗಿ ಅವನಲ್ಲ, ಅವ್ನು ಇನ್ನೇನು ಮದ್ವಿಲ್ಲ ಪದ್ವಿಲ್ಲ ಅಂತ ಕೊಡ್ತಾನೆ, ತಮ್ಮ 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 ಅಂತ. ಇನ್ನೇನು ಮಾಡ್ತಾನೆ ಹೇಳು? ಹ್ಞೂ, ಕೊಡ್ತಾನೆ ದುಡ್ಡು ಪಡ್ಡು ಇಸ್ಕೊಂಡು ಒಳ್ಳೆ ಮಾತನಾಗೆ ಇವಾಗ ತಗೊಂಬಂದ ಒಂದಿಟ್ಟು ಕಟ್ಟಿ, ಹ್ಞೂ, ಲೋನ್ ಮೇಲೆ. ಆಮೇಲೆ ತಿಂಗಳ ತಿಂಗಳ ಕಟ್ಟಿ ತೀರಿಸ್ದಾಗಲ್ಲೇ ಗೊತ್ತಾಗಲ್ಲ. ಹ್ಞೂ, ತಿಂಗಳ ತಿಂಗಳ ಕಟ್ಬೇಕು, ಆವಾಗ ಗೊತ್ತಾಗುತ್ತೆ. ತಿಂಗಳ ತಿಂಗಳ ಆಮೇಲೆ ಅದನ್ನು ತೀರ್ಸೋದಾಗ ಗೊತ್ತಾಗುತ್ತೆ. ಹ್ಞೂ, ಯಾಕನ ತಾಂಡವಪ್ಪ ಮಂಗಾಗುತ್ತೆ ಆಮೇಲೆ.
ಅವ್ರ ದುಡಿಮೆ ಅವ್ರು ನೋಡ್ಕೊಂಡು ತಗೊಂಡಿರ್ತಾರೆ, ಅವ್ರಿಗೆ ಆದರೆ ಕಟ್ಕೊಂತಾರೆ ಬಿಡಂಟಿ ಅತ್ಲಾಗ ಅವ್ರ ಸುದ್ದಿನೇ ಬೇಡ. ನಾವೇನೋ ಸುಮ್ಮನೆ ಹಿಂಗೆ ಮಾತಾಡ್ತಾ ನಿಂತ್ಕೊಂಡಿದ್ವಿ, ಬಂದರು ಆರ ನೋಡ್ಕೊಂಡು ಬಂದರು ನೋಡಲಿ ಅಂತ. ನಾವೇನೇನು ನೋಡಿ ಹೊಟ್ಟೆ ಉರ್ಕೊಂಬಲ್ಲ ಕಣಂಟಿ, ನೋಡಿ ಹೊಟ್ಟೆ ಉರ್ಕೊಂಬಲ್ಲ ನಾವು.
ಅಲ್ಲ, ಹೊಟ್ಟೆ ಉರ್ಕೊಂಬದಲ್ಲ ಹೇಳಿದ್ದು ಪಾಪ, ಹೊಟ್ಟೆ ಉರ್ಕೊಂತೀರಂತಲ್ಲ. ಹಾಂ, ಹೊಟ್ಟೆ ಉರ್ಕೊಂಡ್ರೆ ಈಗ ಅವ್ರು ನಿಮ್ಮನ್ನು ನೋಡಿ ಉರ್ಕೊಂಡ್ರೆ ಏನು ನಿಮ್ದೇನೇನು ಹೋಗಂಗಿಲ್ಲ, ನೀವು ಅವ್ರು ನೋಡಿ ಉಟ್ಕೊಂಡು ಏನೂ ಹೋಗಂಗಿಲ್ಲ. ಅಲ್ಲ, ಸುಮ್ಮನೆ ಏನೋ ಒಂಥರ ಪೈಪೋಟಿ ಅಷ್ಟೇನೆ. ಹ್ಞೂ, ಏನು ನಾವು ಅವ್ರು ತಂದಿದ್ದೀವಿ, ನಾ ಅವ್ರು ತಂದವ್ರೆ, ನಾವೇನು ಅವ್ರಿಗಿನ ಏನು ಕಮ್ಮಿ ಇಲ್ಲ ಅಂತ ತರೋದು ಅಷ್ಟೇನೆ. ಹ್ಞೂ, ನಾ ಅವ್ರ ಕಾರ್ ತಂದಾರೆ ಅಂದರೆ ನಾವು ತರಬೇಕು ಅಂತ ಹಂಗೆ. ಹ್ಞೂ, ನಿಮ್ಮ ನೋಡಿ ಪಾಪ, ನಿಮ್ಮ ನೋಡಿ ಅವ್ರು ಎಲ್ಲ ಮಾಡೋದೆಲ್ಲ ನಿಮ್ಮ ನೋಡೇನಿ. ಹ್ಞೂ, ನಿನ್ನ ಬೇಬಿನ ಕಂಡ್ರೆ ಅವ್ರಿಗೆ ಆಗೋದೇ ಇಲ್ಲ. ಹ್ಞೂ, ನಿಮ್ಮ ನೋಡೇ ಪಾಪ ಅವರೆಲ್ಲ ಹಿಂಗೆ ಮಾಡೋದು.
ಏನೋ ಅವ್ರವ್ರ ಇಷ್ಟ ಇಷ್ಟ ಆಗೈತೆ ತಗೊಂಬಂದವ್ರೆ. ಆದರೆ ನಮ್ಮ ಮುಂದೆ ಅವ್ರು ಬಿಲ್ಡಪ್ ಕೊಡ್ತಾ ಇದ್ದಾರೆ, ನಾವು ತಗೊಂಬಂದಿದ್ದೀವಿ, ನಾವೇನು ಅವ್ರಿಗಿನ್ನ ಏನು ಕಮ್ಮಿ ಇಲ್ಲ ಅನ್ನೋ ಥರ ಬಿಲ್ಡಪ್ ಕೊಡ್ತಾ ಇದ್ದಾರೆ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.